ದುರ್ಯೋಧನ ಛಲಗಾರ. ಅವನು ಹಿಡಿದದ್ದೇ ಪಟ್ಟು. ಪಾಂಡವರ ಕಡೆಯಿಂದ ಬಂದ ದೂತ ಕೌರವನಿಗೆ ದ್ರುಪದ ರಾಜನ ಸಂದೇಶ ಮುಟ್ಟಿಸಿದ. ಆ ದೂತ ಕೌರವ ಮಾಡಿದ ಅಪರಾಧಗಳ ಒಂದು ಪಟ್ಟಿಯನ್ನೇ ವರದಿ ಮಾಡಿ ದುರ್ಯೋಧನ ಪಾಂಡವರಿಂದ ಕಿತ್ತುಕೊಂಡ ರಾಜ್ಯವನ್ನು ಹಿಂದಿರುಗಿಸಬೇಕೆಂದು ಹೇಳಿದ. ಒಂದು ವೇಳೆ ಸಂಧಾನ ಮಾರ್ಗ ಹಿಡಿದು ಶಾಂತಿಯುತ ಒಪ್ಪಂದಕ್ಕೆ ಬರದೆ ಹೋದರೆ ಯುದ್ಧವನ್ನು ಮಾಡಿಯೇ ತೀರಬೇಕಾಗುತ್ತದೆ ಎಂದು ಹೇಳಿದ. ದುರ್ಯೋಧನ ದೂತ ಮಾತು ಕೇಳಿ ಸಿಟ್ಟಾದ. ದೂತನ ಬಗ್ಗೆ ಸಿಟ್ಟಾಗುವ ಅಗತ್ಯವಿಲ್ಲ. ಅವನೇನಿದ್ರೂ ಸಂದೇಶ ತಂದಿರುವವನಷ್ಟೇ. ಸಭೆಯಲ್ಲಿ ಮಂಡಿಸಿದ ಹಿರಿಯ ಭೀಷ್ಮ ದುರ್ಯೋಧನನಿಗೆ ಹಲವು ವಿಧದಲ್ಲಿ ಬುದ್ಧಿವಾದ ಹೇಳಿ, ದುರ್ಯೋಧನ, ಪಾಂಡವರಿಗೆ ಸೇರಬೇಕಾದ ರಾಜ್ಯವನ್ನು ಕೊಟ್ಟು ಬಿಡು, ಇಲ್ಲದಿದ್ದರೆ ನಿನ್ನ ವಿನಾಶ ಖಂಡಿತ ಎಂದು ಎಚ್ಚರಿಸಿದ. ಪಾಂಡವರ ಪಕ್ಷಪಾತಿ ಎಂದು ಭೀಷ್ಮನನ್ನೇ ಜರಿದ ಕರ್ಣ, ಪಾಂಡವರು ಮೂರ್ಖತನದಿಂದ ದ್ಯೂತದಲ್ಲಿ ಪಣ ಬಿಟ್ಟು ರಾಜ್ಯಕೋಶಗಳನ್ನು ಕಳೆದುಕೊಂಡಿದ್ದಾರೆ, ಅದನ್ನು ಹಿಂತಿರುಗಿಸಿ ಕೊಡುವ ಪ್ರಮೇಯವೇ ಇಲ್ಲ ಎಂದು ನುಡಿದ. ಧೃತರಾಷ್ಟ್ರ ಸಂಜಯನನ್ನು ಕರೆದು ಪಾಂಡವರು ಹಿರಿಯರು ಗಳಿಸಿದ ಆಸ್ತಿಯ ಮೇಲೆ ಹಕ್ಕು ಚಲಾಯಿಸುವುದನ್ನು ಬಿಡಬೇಕೆಂದು ಹೇಳಿ ಬರಲು ತಿಳಿಸಿ ಯುದ್ಧ ತಪ್ಪಿಸಲು ಕೋರಬೇಕೆಂದು ಮನವಿ ಮಾಡಿದ. ಪಾಂಡವರು ಮತ್ಸ್ಯ ದೇಶದ ವಿರಾಟ ನಗರದ ಸಮೀಪದಲ್ಲಿ ಬೀಡು ಬಿಟ್ಟಿದ್ದರು. ಅಲ್ಲಿಗೆ ಬಂದ ಸಂಜಯ ಯುಧಿಷ್ಠಿರನಿಗೆ ಯುದ್ಧವನ್ನು ಕೈಬಿಡಬೇಕೆಂದು ಒತ್ತಾಯಿಸಿದ. ಯುಧಿಷ್ಠಿರ ಶಾಂತಿಪ್ರಿಯನೇ ಆದರೂ ಧೃತರಾಷ್ಟ್ರ ಹೇಳಿದಂತೆ ಆಸ್ತಿಯ ಮೇಲಿನ ಹಕ್ಕನ್ನು ಚಲಾಯಿಸಿದರೆ ಕರ್ತವ್ಯ ಭ್ರಷ್ಟನಾದಂತಾಗುತ್ತದೆ ಎಂದು ಅರಿತ. ದೊಡ್ಡಪ್ಪನ ಮಕ್ಕಳಿಗೆ ಯುದ್ಧದಿಂದ ಹಾನಿಯಾಗುವುದು ತನಗೂ ಇಷ್ಟವಿಲ್ಲ. ಆದರೆ ನ್ಯಾಯವಾಗಿ ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ದುರ್ಯೋಧನ ಕೊಟ್ಟು ಬಿಡಲಿ, ನಾವಿನ್ನೇನೂ ಕೇಳುವುದಿಲ್ಲ. ಇದಕ್ಕೂ ದುರ್ಯೋಧನ ಒಪ್ಪದಿದ್ದರೆ ನಮ್ಮ ನೆಲೆಗೆ ಅನುಕೂಲವಾಗುವಂತೆ ನಮಗೆ ಒಬ್ಬೊಬ್ಬರಿಗೆ ಒಂದೊಂದು ಹಳ್ಳಿಯಂತೆ ಐದು ಗ್ರಾಮಗಳನ್ನಾದರೂ ಕೊಡಲು ಹೇಳಿ. ಇಷ್ಟಾದರೂ ಸಿಗದಿದ್ದರೆ ನಾವು ಜೀವಿಸಿರುವುದು ತಾನೇ ಹೇಗೆ ಸಾಧ್ಯ ಎಂದು ಹೇಳಿ ಸಂಜಯನನ್ನು ಕಳುಹಿಸಿಕೊಟ್ಟ. ಸಂಜಯ ತಂದ ಯುಧಿಷ್ಠಿರನ ಮನವಿಯನ್ನು ಕೇಳಿ ದುರ್ಯೋಧನ ನಕ್ಕ. ಮಹಾವೀರರೆಂದು ಪ್ರತಿಷ್ಠೆ ಇರುವ ಪಾಂಡವರು ಐದು ಗ್ರಾಮಗಳನ್ನು ಕೇಳಿದುದು ಅವರ ಶೌರ್ಯ ಸಾಹಸಗಳಿಗೆ ಸರಿಯಾದುದೇ ಎಂದು ಪ್ರಶ್ನಿಸಿದ. ತಂದೆ ಧೃತರಾಷ್ಟ್ರನಿಗೆ ಧರ್ಮರಾಯನ ಕೋರಿಕೆ ಹಿಡಿಸಿತು. ಐದು ಗ್ರಾಮಗಳು ತಾನೇ, ಮಗು ಕೊಟ್ಟು ಬಿಡು ಎಂದು ಮಗನಿಗೆ ಹೇಳಿದ. ದುರ್ಯೋಧನನಿಗೆ ಪಾಂಡವರು ಜೀವಿಸಿರುವುದೇ ಇಷ್ಟದಿಲ್ಲದಿರುವಾಗ ನೆಲ ಕೊಡುವನೇ? ಅಪ್ಪ, ಪಾಂಡವರಿಗೆ ಒಂದು ಚಿಕ್ಕಾಸು ಕೊಡುವುದಿಲ್ಲ, ಅಷ್ಟೇ ಏನು, ಒಂದು ಸೂಜಿ ಮೊನೆಯಷ್ಟು ಜಾಗವನ್ನು ಕೊಡುವುದಿಲ್ಲ ಎಂದು ಗಟ್ಟಿಯಾಗಿ ಕೂಗಿ ಹೇಳಿ ಸಭೆಯನ್ನು ತ್ಯಜಿಸಿದ. ದುರ್ಯೋಧನನಿಗೆ ಯಾರ ಹಿತನುಡಿಗಳ ಅವಶ್ಯಕತೆ ಇರಲಿಲ್ಲ. ವಿವೇಕ ಕಳೆದುಕೊಂಡಿದ್ದ ಅವನು ಹುಚ್ಚಾಪಟ್ಟೆ ವರ್ತಿಸುತ್ತಿದ್ದ. ಅವನ ದುರುದ್ದೇಶಗಳಿಗೆ ಮಣೆಹಾಕಲು ಕರ್ಣ, ಶಕುನಿ, ದುಶ್ಯಾಸನರಿದ್ದರು.
ಭೀಷ್ಮ, ದ್ರೋಣ, ಕೃಪರು ಅವನ ಉಪ್ಪು ತಿಂದುದರಿಂದ ಅವನು ಹೇಳಿದಂತೆ ಕೇಳಿಕೊಂಡು ಇರಬೇಕಾಯಿತು. ಆದರೆ ಯಾವುದೇ ಅನಾಹುತವನ್ನು ತಪ್ಪಿಸಲು ಸಾಧ್ಯವಿದ್ದಷ್ಟು ಪ್ರಯತ್ನಿಸಬೇಕೆಂದು ಕೃಷ್ಣ ತಾನೇ ಕೌರವನ ಆಸ್ಥಾನಕ್ಕೆ ಸಂಧಾನಕ್ಕಾಗಿ ಹೋಗುವನೆಂದ. ಅವನಾದರೂ ಶಾಂತಿಯೇ ಸರಿ ಎಂದು ನಿರ್ಧರಿಸಿದ್ದ. ಇದು ದ್ರೌಪದಿಗೆ ಸಮ್ಮತವಿಲ್ಲ. ದುಷ್ಟರಿಗೆ ಶಿಕ್ಷೆಯಾಗಲೇಬೇಕೆಂಬುದು ಅವಳ ನಿಲುವು. ನೀವು ಯುದ್ಧ ಮಾಡದಿದ್ದರೆ ನಾನು ನನ್ನ ತಂದೆ ದ್ರುಪದ ರಾಜ ಹಾಗೂ ಅಣ್ಣ ಧೃಷ್ಟದ್ಯುಮ್ನನ ನೆರವನ್ನು ಕೋರುತ್ತೇನೆ. ಹೋರಾಡಲು ನನ್ನ ಐದು ಗಂಡು ಮಕ್ಕಳಿದ್ದಾರೆ ಎಂದು ತನ್ನ ಐವರು ಗಂಡಂದಿರಿಗೆ ಹೇಳಿದಳು. ತುಂಬಿದ ಸಭೆಯಲ್ಲಿ ಕೌರವ ತನ್ನನ್ನು ಹೀನಾಯವಾಗಿ ಕಂಡುದು, ಅವಮಾನ ಮಾಡಿದುದು ಅವಳು ಮರೆತಿರಲಿಲ್ಲ. ಆದರೆ ದ್ರೌಪದಿ ಎಂದಂತೆ ಪಾಂಡವರು ಯುದ್ಧ ಮಾಡಲಾರದಷ್ಟು ನಿಷ್ಕ್ರಿಯೆಯಾಗಿರಲಿಲ್ಲ. ಯುದ್ಧದಿಂದ ಆಗುವ ರಕ್ತಪಾತ ಅವರಿಗೆ ಬೇಕಿರಲಿಲ್ಲ. ದ್ರೌಪದಿಗೆ ಕೃಷ್ಣನೇ ಸಮಾಧಾನ ಹೇಳಿ, ತಂಗೀ, ದುರ್ಯೋಧನ ಶಾಂತಿಗೆ ಎಂದೂ ಒಪ್ಪುವುದಿಲ್ಲ. ನಮ್ಮ ಪ್ರಯತ್ನ ನಾವು ಮಾಡಬೇಕು ತಾನೆ ಎಂದು ತಿಳಿಸಿದ. ಕೃಷ್ಣ ಹಸ್ತಿನಾವತಿಗೆ ಬರುತ್ತಾನೆಂದು ತಿಳಿದು ದುರ್ಯೋಧನ ಅವನಿಗಾಗಿ ಭಾರೀ ಸ್ವಾಗತದ ವ್ಯವಸ್ಥೆ ಮಾಡಿದ. ಆದರೆ ಕೃಷ್ಣ ನೇರ ಕೌರವನ ಆಸ್ಥಾನಕ್ಕೆ ಬರದೆ ವಿದುರನ ಮನೆಯಲ್ಲಿ ಕೆಲಕಾಲ ತಂಗಿದ್ದು ಬಳಿಕ ದುರ್ಯೋಧನನನ್ನು ನೋಡಲು ಆಸ್ಥಾನಕ್ಕೆ ಬಂದ. ಸಭೆಯಲ್ಲಿ ಹಿರಿಯರಾದ ಭೀಷ್ಮ, ದ್ರೋಣರು, ಧೃತರಾಷ್ಟ್ರ, ವಿದುರ ಎಲ್ಲರೂ ಇದ್ದರು. ದುರ್ಯೋಧನನು ಕೃಷ್ಣನನ್ನು ಆದರದಿಂದ ಬರಮಾಡಿಕೊಂಡು ರತ್ನಖಚಿತವಾದ ಸಿಂಹಾಸನದಲ್ಲಿ ಕೂರಿಸಿದ. ಕೃಷ್ಣ ತನ್ನ ಯೋಗ್ಯತೆಗೆ ಅನುಸಾರ ಆಸ್ಥಾನಕ್ಕೆ ಬರದೆ ದಾಸಿಪುತ್ರ ವಿದುರನ ಮನೆಗೆ ಹೋಗಿ ಬಂದದ್ದು ಸರಿಯೇ ಎಂದು ಹೇಳುತ್ತಾ ವಿದುರನನ್ನು ಜರಿದ. ಇದರಿಂದ ನೊಂದ ವಿದುರ ದುರ್ಯೋಧನನೊಡನೆ ನಾನು ಇನ್ನೆಂದೂ ಸಹಕರಿಸುವುದಿಲ್ಲ ಎಂದು ಬಿಟ್ಟ. ಇದೊಂದು ದೊಡ್ಡ ಪೆಟ್ಟೇ ದುರ್ಯೋಧನನಿಗೆ. ಆದರೆ ಅಜ್ಞಾನವೇ ತುಂಬಿಕೊಂಡಿದ್ದ ಅವನಿಗೆ ಅದು ಹೊಳೆಯಲಿಲ್ಲ. ಕೋಪೋದ್ರಿಕ್ತನಾದ ಅವನಿಗೆ ವಿದುರನ ನೀತಿ ಬೇಡವಾಯಿತು. ಕೃಷ್ಣ ದುರ್ಯೋಧನನಿಗೆ, ಚಕ್ರವರ್ತಿ, ನ್ಯಾಯವಾಗಿ ಯುಧಿಷ್ಠಿರನಿಗೆ ಬರಬೇಕಾದ ಪಾಲು ಕೊಟ್ಟುಬಿಡು. ಸರಿಯಾದ ಮಾರ್ಗದಲ್ಲಿ ನಡೆ. ವಿನಾಕಾರಣ ಯುದ್ಧಕ್ಕೆ ಅವಕಾಶ ಮಾಡಬೇಡ ಎಂದು ಹೇಳಿದ. ಅಲ್ಲಿಯೇ ಇದ್ದ ತಾಯಿ ಗಾಂಧಾರಿಯು, ಮಗೂ, ಕೃಷ್ಣ ಪರಮಾತ್ಮ, ಅವನು ಹೇಳಿದಂತೆ ನಡೆದುಕೋ ಎಂದು ಹೇಳಿದಳು. ವಿವೇಕ ಕಳೆದುಕೊಂಡವನಿಗೆ ತಾಯಿ ಮಾತು ಸರಿಯಾಗುವುದೇ? ಕೃಷ್ಣ ರಾಜ್ಯವನ್ನು ಕೊಡದಿದ್ದರೆ ಬೇಡ, ಐದು ನೂರು ಗ್ರಾಮಗಳನ್ನಾದರೂ ಕೊಡು ಎಂದ. ದುರ್ಯೋಧನನದು ಒಂದೇ ಮಾತು. ಪಾಂಡವರಿಗೆ ಒಂದು ಸೂಜಿ ಮೊನೆಯಷ್ಟು ಜಾಗ ಜಾಗ ಕೊಡುವುದಿಲ್ಲ ಎಂದು ಹೇಳಿ ಸಭಾತ್ಯಾಗ ಮಾಡಿದ. ಕೃಷ್ಣ ಸಭೆಯಲ್ಲಿದ್ದ ಹಿರಿಯರಿಗೆ ದುರ್ಯೋಧನ ಯುದ್ಧಕ್ಕೆ ಆಸ್ಪದ ಕೊಟ್ಟಲ್ಲಿ ಕೋಟ್ಯಂತರ ಜನರ ಸಾವು ಖಂಡಿತ. ಕುರುವಂಶದ ಹಿತಕ್ಕಾಗಿ ಒಬ್ಬ ದುರ್ಯೋಧನನನ್ನು ಕೈಬಿಡುವುದೇ ಸರಿ ಎನಿಸುತ್ತದೆ ಎಂದು ಹೇಳಿದ. ಇದು ತಿಳಿದಾಗ ದುರ್ಯೋಧನ ಹೌಹಾರಿದ. ಕೃಷ್ಣ ಸಂಧಾನದ ನೆಪದಲ್ಲಿ ಬಂದು ನನ್ನನ್ನು ಕೊಲ್ಲಲು ಪಿತೂರಿ ನಡೆಸುತ್ತಿದ್ದಾನೆ. ದುಶ್ಶಾಸನ, ಬೇಗ ಅವನನ್ನು ಹಗ್ಗದಿಂದ ಬಿಗಿದು ಕಟ್ಟು ಎಂದು ಆಜ್ಞೆ ಮಾಡಿದ. ದುರ್ಯೋಧನ ಸಭೆಗೆ ನುಗ್ಗಿ ಸಿಡಿಲಿನಂತೆ ಆರ್ಭಟಿಸಿದ್ದು ಎಲ್ಲೆಲ್ಲೂ ನಡುಕ ಉಂಟು ಮಾಡಿತು.